ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ತುಂಬ ಜನ ನಮ್ಮ ರೈತ ಮಿತ್ರರು ಕೇಳ್ತಾ ಇದ್ರು ಹೊಸ ಒಂದು ರಾಶಿ ಮಿಷಿನ್ಗಳು ಕಡಿಮೆ ಬೆಲೆಗೆ ಎಲ್ಲಿ ಸಿಗ್ತವೆ ಅಂತ. ಹಾಗಾಗಿ ಇವತ್ತಿನ ಕಡಿಮೆ ಬೆಲೆಗೆ ಸಿಗ್ತಕ್ಕಂಥ ಒಂದು ಶೋರೂಮ್ ಬಗ್ಗೆ ಪರಿಚಯ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಯಾರಿಗೆ ಆ ಹೊಸ ಒಂದು ರಾಶಿ ಮಿಷಿನ್ಗಳು ಅವಶ್ಯಕತೆ ಇರುತ್ತೋ ಅಂಥವ್ರು ಎರಡು ನಿಮಿಷ ವಿಡಿಯೋ ಇರುತ್ತೆ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ Krushi Pragati YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಥರ ಇದೇ ರೀತಿ ಸೆಕೆಂಡ್ ಹ್ಯಾಂಡು ರಾಶಿ ಮಿಷಿನ್ಗಳು ಅಥವಾ tractor ಟ್ರಾಲಿ ಏನಾದ್ರು ಮಾರಾಟಕ್ಕೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಕಳಿಸ್ಬೋದು ಅಂತ ಹೇಳ್ತಾ ಇನ್ನು ಲೇಟ್ ಮಾಡದೆ ಈ ಒಂದು ಶೋರೂಮ್ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು ಶೋರೂಮ್ ಬಂದು ಸ್ನೇಹಿತರೆ ಶ್ರೀ ಮಲ್ಲಿಕಾರ್ಜುನ ಟ್ರೇಡರ್ಸ್ ಅಂತ ಹೇಳ್ಬಿಡು ಸ್ನೇಹಿತರೆ. ಒಂದು ಮಲ್ಲಿಕಾರ್ಜುನ ಟ್ರೇಡರ್ಸ್ ಅಲ್ಲಿ ಈ ಒಂದು ಶೋರೂಮ್ ಅಲ್ಲಿ ಮೂರು ತರದ ಒಂದು ರಾಶಿ ಮಿಷಿನ್ಗಳು ಮಾರಾಟಕ್ಕೆ ಸಿಗ್ತವೆ ಸ್ನೇಹಿತರೆ. ಒಂದು ರಾಶಿ ಮಿಷಿನ್ಗಳು ಬಂದು ಸ್ನೇಹಿತರೆ, ಕಂಪ್ನಿಗಳು ಬಂದು ಸ್ನೇಹಿತರೆ ಮೈಜು ಮತ್ತು ಮನುಕ ಮತ್ತು ಕ್ರಾಪ್ ಪವರ್, ಟೋಟಲ್ ಮೂರು ಕ ತರಹದ ಒಂದು ರಾಶಿ ಮಿಷಿನ್ಗಳು, ಅದು ಮಾಡಿಫೈಡ್ ಆಗಿ ಕೊಡ್ತಕ್ಕಂಥ ಒಂದು ರಾಶಿ ಮಿಷಿನ್ಗಳು ಇವ್ರ ಹತ್ರ ಸಿಗ್ತವೆ. ಏನೇನು ಮಾಡಿಫೈಡ್ ಇದೆ, ಯಾವ ಥರ ಇದೆ, ಎಲ್ಲ ಡೀಟೇಲ್ಸ್ ಎಲ್ಲ ಕೊಡ್ತೀನಿ ಈ ಒಂದು ವಿಡಿಯೋನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇನ್ನು ಮೊದಲನೇದಾಗಿ ಬಂದು ಸ್ನೇಹಿತರೆ ಮೊಯ್ಜು ಅನ್ನೋ ಒಂದು ರಾಶಿ ಮಿಷಿನ್ಗಳ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು ಮೊಯ್ಜು ಅನ್ನೋ ಒಂದು ರಾಶಿ ಮಿಷಿನ್ ಮಾಡಿಫೈಡ್ ಆಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಥರ ಒಂದು ಮಾಡಿಫೈಡ್ ಮಾಡಿಕೊಟ್ಟು ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಒಂದು ಮೊದಲನೇದಾಗಿ ನಾರ್ಮಲ್ ಮಾಡಿಫೈಡ್ ಬಂದು ಸ್ನೇಹಿತರೆ ಎರಡು ಲಕ್ಷ ಮೂವತ್ತು ಸಾವಿರಕ್ಕೆ ಕೊಡ್ತಾ ಇದ್ದಾರೆ. ಮತ್ತು ಡಬಲ್ ಡಬಲ್ ಸ್ಪೀಡ್ ಮಾಡಿಫೈಡ್ ಅಂತ ಹೇಳ್ಕೇಸಿ ಒಂದು ಲಕ್ಷ ಸಾರಿ ಎರಡು ಲಕ್ಷ ಮೂವತ್ತೈದು ಸಾವಿರ, ಐದು ಸಾವಿರ ರೂಪಾಯಿ ಜಾಸ್ತಿ ತೊಗೊಂಡು ಡಬಲ್ ಸ್ಪೀಡಲ್ಲಿ ಒಂದು ರಾಶಿ ಮಿಷಿನ್ ರನ್ ಆಗೋ ಥರ ಮಾಡಿಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಮೂರನೇದಾಗಿ ಬಂದು ಸ್ನೇಹಿತರೆ ಡಬಲ್ ಸ್ಪೀಡ್ ಪ್ಲಸ್ ಹದಿನೇಳು ಇಂಚಿನ ಕನ್ವೇಯರ್ ಬೆಲ್ಟ್ ಜೊತೆಗೆ ಎರಡು ಲಕ್ಷ ನಲವತ್ತು ಸಾವಿರಕ್ಕೆ, ಇನ್ನೂ ಐದು ಸಾವಿರ ಜಾಸ್ತಿ ಕೊಟ್ಟರೆ ಕನ್ವೇಯರ್ ಬೆಲ್ಟ್ ಹದಿನೇಳು ಇಂಚಿನ ಒಂದು ಕನ್ವೇಯರ್ ಬೆಲ್ಟ್ ಜೊತೆಗೆ ಎರಡು ಲಕ್ಷ ನಲವತ್ತು ಸಾವಿರಕ್ಕೆ ಒಂದು ರಾಶಿ ಮಿಷಿನ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ ಮೊಯ್ಜ್ ಅನ್ನೊಂದು ರಾಶಿ ಮಿಷನ್. ಅದೇ ಥರ ಆದ ಒಂದು ಇನ್ನು ಮೂರು ಥರದ ಒಂದು ರಾಶಿ ಮಿಷನ್ಗಳು ಇವ್ರ ಹತ್ರ ಮಾರಾಟಕ್ಕೆ ಸಿಗ್ತಾ ಇದಾವೆ ಅಂತ ಹೇಳಿದ್ನಲ್ಲ, ಆ ಒಂದು ಮೂರು ಥರದ ರಾಶಿ ಮಿಷಿನ್ಗಳು ಕೂಡ ಒಂದು ದೊಡ್ಡ ಟೈರ್ಗಳು ಮತ್ತು ಲಾಂಗ್ ಎಕ್ಸಲು ಎಲಿವೇಟರ್ ಇರ್ತದೆ. ಎಲ್ಲ ಮೂರು ಥರದ ಒಂದು ರಾಶಿ ಮಿಷಿನ್ಗಳು ಇವೆಲ್ಲ ಇರ್ತದೆ ಸ್ನೇಹಿತರೆ. ಇನ್ನು ಮಲ್ಟಿ ಕ್ರಾಪ್ ಬಂದು ಸ್ನೇಹಿತರೆ, ಮಲ್ಟಿ ಕ್ರಾಪ್ ರಾಶಿ ಮಿಷಿನ್ ಬಂದು ಸ್ನೇಹಿತರೆ ಉಪಕಾರ ಅನ್ನೋ ಒಂದು ಕಂಪ್ನಿಯ ಮಲ್ಟಿ ಕ್ರಾಪ್ ರಾಶಿ ಮಿಷಿನ್ ಸ್ನೇಹಿತರೆ. ಅದು ಮೂವತ್ತೈದು ಎಚ್ ಪಿ tractor ಮತ್ತು ಅದಕ್ಕಿಂತ ದೊಡ್ಡ ಟ್ರ್ಯಾಕ್ಟರಿಂದ ರನ್ ಆಗ್ತಕ್ಕಂಥದ್ದು. ಸೈಡ್ ಟಾಕ್ರಿ ಇರ್ತದೆ ಸ್ನೇಹಿತರೆ, ಅದಕ್ಕೆ ಇರ್ತದೆ ಅಂತ ಹೇಳ್ತಾ ಇದ್ರು ಓನರು. ನೋಡಿ, ಮೂವತ್ತೈದು ಎಚ್ ಪಿ tractor ಮತ್ತು ಅದಕ್ಕಿಂತ ದೊಡ್ಡ ಟ್ರ್ಯಾಕ್ಟರಿಂದ ರನ್ ಆಗ್ತಕ್ಕಂಥದ್ದು. ಇನ್ನು ಅಪ್ಪರ್ ಟೋಕ್ರಿ ಬೇಕಂತಂದರೆ ನಲ್ವತ್ತೈದು ಎಚ್ ಪಿ tractor ಅದಕ್ಕೆ ಅದಕ್ಕಿಂತ ದೊಡ್ಡ ಟ್ರ್ಯಾಕ್ಟ್ರಿಂದ ರನ್ ಆಗಬೇಕಾಗುತ್ತೆ, ಎಚ್ ಪಿ ಜಾಸ್ತಿ ಬೇಕಾಗುತ್ತೆ. ಹಂಗಾಗಿ ಈ ಮಲ್ಟಿ ಕ್ರಾಪಲ್ಲಿ ಬಂದು ಸ್ನೇಹಿತರೆ ರಾಗಿ, ಜೋಳ, ಸಜ್ಜಿ ಮತ್ತು ಮೆಕ್ಕೆಜೋಳ ಮತ್ತು ಟೋಟಲ್ ಎಲ್ಲ ಥರದ ಬೆಳೆಗಳನ್ನು ಹಾಕ್ಬೋದು ಸ್ನೇಹಿತರೆ. ಅದ್ರ ಜೊತೆಗೆ ಅದ್ರ ಜೊತೆಗೆ ಕಟರ್ಗಳು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಆ ಕಟರ್ಗಳು ಬೆಳೆಗೆ ತಕ್ಕನಂಗೆ ಕಟರ್ಗಳು ಚೇಂಜ್ ಮಾಡ್ಕೊಂಡು ಒಂದು ರಾಶಿ ಮಿಷಿನ್ಗಳನ್ನು ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಈ ಒಂದು ಶೋರೂಮಿಂದ ಈ ವರ್ಷಕ್ಕೆ ಏನಿಲ್ಲ ಅಂದ್ರೆ ಎರಡು ನೂರಿಂದ ಮುನ್ನೂರು ರಾಶಿ ಮಿಷಿನ್ಗಳು ಸೇಲ್ ಮಾಡ್ತಾ ಇದ್ದಾವೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ತುಂಬಾ ಒಂದು ದೊಡ್ಡ ಒಂದು ಶೋರೂಮ್ ಅಂತಾನೆ ಹೇಳ್ಬೋದು. ಬೇಕಂದ್ರೆ ನೀವು ಕೂಡ ಒಂದ್ಸಾರಿ ಭೇಟಿ ಕೊಡಿ. ರಾ ಬಿಜಾಪುರ ಜಿಲ್ಲೆದು ಜಮಖಂಡಿಗೆ ಹೋಗೋ ರೋಡಲ್ಲಿ ಅರ್ಜುನ್ಗೆ ಅನ್ನೋ ಊರಲ್ಲಿ ಈ ಒಂದು ಶೋರೂಮ್. ಯಾರು ಹೊಸ ರಾಶಿ ಮಿಷಿನ್ ಕೊಂಡ್ಕೊಳ್ಬೇಕು ಅನ್ಕೊಂಡಿದ್ರು ಅಂಥವ್ರು ಈ ಒಂದು ಶೋರೂಮಿಗೆ ಭೇಟಿ ಕೊಡ್ಬೋದು ಸ್ನೇಹಿತರೆ. ಹಾಗೆ ಆ ಕರ್ನಾಟಕದಾದ್ಯಂತ ಡೆಲಿವರಿ ಕೂಡ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ದೂರಾಗ ಯಾ ಎಷ್ಟು ದೂರ ಇದೆ ಅನ್ನೋದೊಂದು ತಿಳ್ಕೊಂಡು ಆ ದೂರಕ್ಕೆ ತಕ್ಕನಂಗೆ ಡೆಲಿವರಿ ಚಾರ್ಜ್ನ ಸಪ್ರೇಟಾಗಿ ತೊಗೊಂಡು ಅದನ್ನ ಪ್ರತಿಯೊಂದು ಜಿಲ್ಲೆಗೂ ಪ್ರತಿಯೊಂದು ತಾಲೂಕಿಗೂ ಡೆಲಿವರಿ ಕೂಡ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ನೋಡ್ಕೋಬೇಕಂದ್ರೆ ಲೊಕೇಶನ್ಗೂ ನೋಡಿ, ಯಾರಿಗ ಇಷ್ಟ ಆಗುತ್ತೋ ಕಾಂಟ್ಯಾಕ್ಟ್ ಮಾಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ, ಶೋರೂಮ್ನ ನಂಬರು. ಕಾಂಟ್ಯಾಕ್ಟ್ ಮಾಡಿ ಏನೇನು ಹೆಚ್ಚಿನ ಮಾಹಿತಿ ಬೇಕಂದ್ರೆ ತಿಳ್ಕೊಂಡು ಲೊಕೇಶನ್ಗೆ ಹೋಗಿ ರಾಶಿ ಮಿಷಿನ್ಗಳನ್ನ ಖರೀದಿ ಮಾಡಿ ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ ರಾಶಿ ಮಿಷಿನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.